ಒಂದು ಸ್ವಾಭಿಮಾನದ ಕಿಚ್ಚು ಬಂದಿದೆ. 47 ವರ್ಷದಿಂದ ಇಲ್ಲಿ ಒಕ್ಕಲಿಗರಿಗೆ ಸೀಟ್ ಕೊಟ್ಟಿರಲಿಲ್ಲ. ನಾನು, siddaramaiah ನವರು, ವೆಂಕಟೇಶು, ಚಲುವರಾಯಸ್ವಾಮಿ ನಾವೆಲ್ಲ ಮಾತಾಡಿಕೊಂಡು ಈ ಬಾರಿ ಮೈಸೂರಲ್ಲಿ ಒಕ್ಕಲಿಗರು ಕೊಡಲೇಬೇಕು ಅಂತೇಳಿ, ನಾವು ಯಾರೇ BJP candidate ಮಾಡ್ಕೊಳ್ಳಿ ನಾವು ಕೊಡಲೇಬೇಕು ಅಂತ ಹೇಳಿ ನಾವು ಸ್ಟಾರ್ಟಿಂಗೇ ಫಿಕ್ಸ್ ಮಾಡಿಕೊಂಡು ಆ ದೃಷ್ಟಿಯಿಂದ ಇವತ್ತು ಇಲ್ಲಿ ಸಿಕ್ಕಿದೆ. ಇದಲ್ಲದೆ 8 ಸೀಟು ನಾವು ಕೊಡಿಸಿದ್ದೀವಿ. ಯಾಕೆಂದರೆ ಅಸೆಂಬ್ಲಿಲೂ ಕೂಡ ನಮಗೆ ಸಮಾಜ ನಮ್ಮ ಕೈ ಹಿಡಿದಿದೆ. ಕೆಲವು ನಮ್ಮ 2-3 ತಪ್ಪುಗಳಿಂದ ನಮಗೆ ಹಾಸನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಷ್ಟೇ, ಇಲ್ಲಾಂದ್ರೆ ಹಾಸನಲ್ಲೂ ಒಂದು 3-4 ಸೀಟ್ ಬರ್ತಿತ್ತು. ಸೊ ಈಗ ನಾವು ಅತಿ ಹೆಚ್ಚು ಸೀಟನ್ನು ನಾವು ತೆಗೆದುಕೊಳ್ಳೇಬೇಕು. ಸೊ ಇವತ್ತು ಈ ನಮ್ಮದು ಜಾತಿ ಮೇಲೆ ನಮ್ಮ ಪಕ್ಷ ಇಲ್ಲ, ನೀತಿ ಮೇಲೆ ನಮ್ಮ ಪಕ್ಷ ಇದೆ. ಬಟ್ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಈ ಸಮಾಜಕ್ಕೆ ಹಿಂದಿಂದ ಏನು ಅನ್ಯಾಯ ಆಗ್ತಿತ್ತು ಅದನ್ನು ಸರಿ ಮಾಡಬೇಕು ಸೀಟ್ ಹಂಚಿಕೆಯಲ್ಲಿ ಅಂತ ತೀರ್ಮಾನ ಮಾಡಿ, ಈಗ ಎಲ್ಲ ಮುಸ್ಲಿಮ್ಸು ಅವ್ರು ನಮ್ಗೆ 12 ಸೀಟ್ ಬೇಕು, 13 ಸೀಟ್ ಬೇಕು ಅಂತ ಅವ್ರು ಕೇಳೇ ಕೇಳ್ತಾರೆ. ಕುರುಬ್ರು ಅವ್ರದ್ದು 3 ಸೀಟ್ ಇತ್ತು, ಈಗ 2 ಸೀಟ್ ಮಾಡಿದ್ರು, 2 ಸೀಟ್ ಮಾಡಿದ್ರು. ಲಾಸ್ಟ್ ಟೈಮ್ 3 ಸೀಟ್ ಕೊಟ್ಟಿದ್ದು, 1 ಸೀಟ್ ಕಡಿಮೆ ಮಾಡಿದ್ರು, 1 ಸೀಟ್ ಕಡಿಮೆ ಮಾಡಿ 2 ಸೀಟ್ ಅವ್ರು ಕೊಟ್ಟಿದ್ದೀವಿ. ವೀರಶೈವರಿಗೂ ಸ್ವಲ್ಪ ಜಾಸ್ತಿ ಅಕೊಮಡೇಟ್ ಮಾಡಿದ್ವಿ. ಎಷ್ಟಿಗೆ 1 ಸೀಟ್ ಜಾಸ್ತಿ ಕೊಟ್ಟಿದ್ದೀವಿ ಈ ಸತಿ.
ಸರ್, ಈಗ ಸರ್ ಸಭೆಯಲ್ಲಿ ಏನ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು ಬಂದ ಮುಖಂಡರುಗಳು?
ಸರ್, ಇವತ್ತು Modi ಅವರು
ನೋಡಿ, ನಾವು ಮಾತಾಡಿದ್ದೀವಿ, ಅವರೆಲ್ಲ ಪಕ್ಷ ಭೇದ ಮರೆತು ಇಲ್ಲಿ BJPಯವರು ಬಂದಿದ್ರು, ದಳದವರು ಬಂದಿದ್ರು, Congress ಅವರು ಬಂದಿದ್ರು, ಎಲ್ಲರೂ ಸೇರಿ ಈ ಸತಿ ಏನಾರಾಗಲಿ DK Shivkumar ಅವರ ನಾಯಕತ್ವಕ್ಕೆ ಬೆಂಬಲ ಕೊಡಬೇಕು, ಇವತ್ತು ಉಳಿಸ್ಕೊಳ್ಬೇಕು ಶಿವಕುಮಾರ್ಗೆ ಅನ್ನೋ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಎಲ್ಲೆಲ್ಲಿ ಅವಕಾಶ ಇದೆ ಎಲ್ಲ ಮಾಡಬೇಕು ಅಂತ.
ಏನ್ ತೀರ್ಮಾನ ಆಯ್ತು?
ಯಾಕೆಂದರೆ ನಾನು ಪಕ್ಷದ ಅಧ್ಯಕ್ಷನಿದ್ದೇನೆ, ನನ್ನ ನಾಯಕತ್ವದಲ್ಲಿ CM ಮುಖಂಡತ್ವದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಅದಕ್ಕೆ ನಾವು ಮಾಡ್ತೇವೆ.
ಸರ್, ಈಗ ಇವತ್ತೊಂದು ಗಂಭೀರವಾದ ಒಂದು ಅಲಿಗೇಷನ್ PM ಮಾಡಿದ್ದಾರೆ. 100 ಕೋಟಿ ರೂಪಾಯಿ ಬ್ಲಾಕ್ ಮನಿ ಕರ್ನಾಟಕದಿಂದ ದೇಶದ ಬೇರೆ ಬೇರೆ ಕಡೆ ಹೋಗ್ತಾ ಇದೆ ಈ ಎಲೆಕ್ಷನ್.
ಅಲ್ಲ, ಈಗ ಸದ್ಯಕ್ಕೆ ಅವ್ರ ಬಾಂಡ್ದ ಅವ್ರ ಲೆಕ್ಕಾಚಾರ ಆಡಲಿ, ಅವ್ರ ಬಾಂಡ್ದು ಏನಿದೆಯಲ್ಲ ಅದಕ್ಕೆ ಅಕೌಂಟ್ ಫಸ್ಟ್ ಅವ್ರು ಕೊಡ್ಲಿ, ಅರ್ಥ ಆಯ್ತಾ? ಅವರೆಲ್ಲ ನೋಡಿದ್ರ ಮಾಡಿದ್ರ ಇರ್ಲಿ. ಪ್ರೈಮ್ ಮಿನಿಸ್ಟರ್ ಪಾಪ ಈಗ ಈ ದೇವೇಗೌಡರ ಬಗ್ಗೆ, ಕುಮಾರಸ್ವಾಮಿ ಬಗ್ಗೆ ಹಿಂದೆ ಒಂದು ವರ್ಷದಿಂದ ಎಲೆಕ್ಷನ್ ಬಂದಿದ್ರಲ್ಲ ಇದೇ ಗ್ರೌಂಡಲ್ಲಿ ಏನೇನು ಮಾತಾಡಿದ್ರು? ಮಂಡಿಗೆ ಬಂದಾಗ ಏನೇನು ಮಾತಾಡಿದ್ರು? ಅಮಿತ್ ಶಾ ಮಂಡಿಗೆ ಬಂದಾಗ ಏನೇನು ಮಾತಾಡಿದ್ರು ಕುಮಾರಸ್ವಾಮಿ ಮೇಲೆ? ಅವೆಲ್ಲ ನಾವು ಸೀರಿಯಸ್ ಆಗಿ ತೊಗೊಳಕ್ಕಾಗಲ್ಲ. ಎಲೆಕ್ಷನ್ ಟೈಮಲ್ಲಿ ಮಾತಾಡೋದೆಲ್ಲ ಸೀರಿಯಸ್. ಯಾವ ದುಡ್ಡು ಎಲ್ಲಿದೆ ದುಡ್ಡು, ಅವ್ರದ್ದು ದುಡ್ಡು ಅವ್ರದ್ದೇನೋ ಇರ್ಬೋದು ಅಷ್ಟೇ, ನಮ್ದು ಯಾವ್ದು ದುಡ್ಡು ಇಲ್ಲ.
ಸರ್, ದೇವೇಗೌಡರು ನಿಮ್ ಬಗ್ಗೆ ಮತ್ತೆ ಸಿಎಂ ಬಗ್ಗೆ ಬಹಳ ಸಾಕಷ್ಟು ವಾಗ್ದಾಳಿ ನಡೆಸ್ತಾ ಇದ್ರು ಸರ್ ನಿಮ್ ಬಗ್ಗೆ.
ರಾಜ್ಯದಲ್ಲಿ ದೇವೇಗೌಡ ಪರ್ಟಿಕ್ಯುಲರ್ ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ ಸರ್. ಸರ್, ನೀವು ಬಾಚ್ತಾ ಇದ್ದೀರಾ ದುಡ್ಡನ್ನ
ಅವರು ನನ್ನ ಕಂಡ್ರೆ ಭಾಳ ಪ್ರೀತಿ ರೀ, ಅವರು ನನ್ನ ಕಂಡ್ರೆ ಭಾಳ ಪ್ರೀತಿ, ನಾನು ನೆನ್ಸ್ಕೊಳ್ಳೇಬೇಕು.
BDA.
ಅವರು ನೆನ್ಸ್ಕೋತಾ ಇದ್ದಾರೆ, ಭಾಳ ಪ್ರೀತಿ ಇದೆ ನನ್ನ ಕಂಡ್ರೆ, ಅದಕ್ಕೆ ಅವ್ರು ಆಗಾಗ ನನ್ನ ನೆನ್ಸ್ಕೋತಾ ಇರ್ತಾರೆ.
ಅಲ್ಲ, ಪ್ರೀತಿ ಜಾಸ್ತಿ ಆಗಿದೆ. ಮಹಾನುಭಾವರು, ಮಹನೀಯರು, ಪುಣ್ಯಾತ್ಮರು.
ಅದೇ ಅಷ್ಟು ಅಷ್ಟು ಭಾಳ ಸಂತೋಷ ಅಲ್ವಾ, ನನ್ನ ನೆನ್ಸ್ಕೊಳ್ತಾ ಇದ್ದಾರಲ್ಲ, ಅಷ್ಟು ಸಾಕು ಬಿಡಿ.
Okay sir.
ಕಾರ್ಯಕ್ರಮ ಯಶಸ್ವಿ ಆಯಿತು.
ಇವತ್ತು ನಮ್ಮ Congress ಪಕ್ಷದ ನಮ್ಮ ಒಕ್ಕಲಿಗರ ಜನಾಂಗದ ಸರ್ವೋಚ್ಚ ನಾಯಕರಾದಂಥ ಸನ್ಮಾನ್ಯ DK Shivkumar ಅವರು ನಮ್ಮ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಲಕ್ಷ್ಮಣ್ ಗೌಡರ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದರು. ಹಾಗೆಯೇ ಒಕ್ಕಲಿಗರದ್ದನ್ನೇ ಒಂದು ಸಭೆ ಮಾಡಬೇಕು ಅಂತ ನಮಗೆ ಹೇಳಿದ್ರು. ನಾನು ಮಾತಾಡ್ಬೇಕು ನಮ್ಮ ಒಕ್ಕಲಿಗರು ನಾಯಕರುಗಳ ಹತ್ರ, ಮುಖಂಡರುಗಳ ಹತ್ರ ಅಂತ. ಹಾಗಾಗಿ ನಾನು ಒಕ್ಕಲಿಗರ ಸಭೆಯನ್ನು ಆಯೋಜನೆ ಮಾಡಿದ್ವಿ ನಾವು ನಮ್ಮ ಪಕ್ಷದ ವತಿಯಿಂದ. ಬಂದರು ನಮ್ಮ ಒಕ್ಕಲಿಗರ ಮುಖಂಡರುಗಳೆಲ್ಲರನ್ನೂ ಸೇರಿದ್ರು, ಎಲ್ಲ ಪಕ್ಷದವ್ರನ್ನೂ, JDS, BJP, Congress, ಮೂರು ಜನದ ಮೂರು ಪಾರ್ಟಿಯ ಪಕ್ಷದ ನಾಯಕರುಗಳೆಲ್ಲರನ್ನೂ ಬಂದಿದ್ದರು.
ಕಾರ್ಯಕ್ರಮ ತಡವಾದ್ರೂ ಯಶಸ್ವಿ ಆಯಿತು.
ಕಾರ್ಯಕ್ರಮ 6 ಗಂಟೆಗೆ ಶುರು ಆಗಬೇಕಾಯ್ತು. ಆ್ಯಕ್ಚುಲಿ ಕಾರಣಾಂತರದಿಂದ ಪ್ರಧಾನಮಂತ್ರಿಗಳು ಮೈಸೂರಿಗೆ ಬಂದಿದ್ದರು, ಮತ್ತು ಏರ್ ಟ್ರಾಫಿಕ್ ಜಾಸ್ತಿ ಆಗಿದ್ದರಿಂದ ಬರೋದು ತಡವಾಯಿತು. ನಮ್ಮ DK Shivkumar ಸಾಹೇಬರು ಬಂದರು. ತಡವಾಗಾದ್ರೂ ನಮ್ಮ ಜನಾಂಗದ ನಾಯಕರುಗಳು, ಪ್ರಮುಖವಾದಂಥ ಮುಖಂಡರುಗಳು ಎಲ್ಲರನ್ನೂ ಅವರ ಬರುವಿಕೆಗೆ ಕಾದು ಅವರು ಏನು ನಮ್ಮ ಜನಾಂಗದ ವಿಚಾರವಾಗಿ ಮಾತಾಡಿದ್ರು ಮತ್ತು ಅಭ್ಯರ್ಥಿನ ಏನಕ್ಕಾಗಲಿ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊಂಡ್ರು. ಅದನ್ನೆಲ್ಲವನ್ನೂ ಕೊನೆಯವರೆಗೆ ಇದ್ದಿ ಸಮಾಧಾನದಿಂದ ನಮ್ಮ ಸಮುದಾಯದ ಎಲ್ಲ ನಾಯಕರುಗಳನ್ನು ತಾಳ್ಮೆಯಿಂದ ಕೇಳಿ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿ ಹೊರಟರು. ಹಾಗಾಗಿ ನನಗೂ ಖುಷಿಯಾಯಿತು. ನಮ್ಮ ಸಮಾಜದ ಮುಖಂಡರುಗಳು, ನಾಯಕರುಗಳೆಲ್ಲರನ್ನೂ ಈ ಬಾರಿ ಲಕ್ಷ್ಮಣ್ ಗೌಡರು Congress ಅಭ್ಯರ್ಥಿಯ ಪರ ಇರ್ತಾರೆ ಅಂತ ನನ್ನ ನಂಬಿಕೆ ನನಗಿದೆ.
ಸರ್, ಪ್ರಮುಖವಾದ
ಸರ್, ಒಕ್ಕಲಿಗರ ನಾಯಕರು ಅಂದ್ರೆ ದೇವೇಗೌಡರು, ದೇವೇಗೌಡರು ಅಂದ್ರೆ ಒಕ್ಕಲಿಗರ ನಾಯಕರು ಆ ಥರ ಮೈಂಡ್ ಸೆಟ್ ಈಗಲೂ ಇದೆ. ಅದನ್ನ ಯಾವ ರೀತಿ ನೀವು?
ಇವತ್ತಿಲ್ಲ, ಆ ಥರ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಇಲ್ಲ. ಒಕ್ಕಲಿಗರು ನಾಯಕತ್ವ, ಒಕ್ಕಲಿಗರು ದೇವೇಗೌಡರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಐತೆ. ನಾನು ಬದುಕಿರೋವರೆಗೂ ದೇವೇಗೌಡರ ಬಗ್ಗೆ ನನಗೆ ಅಪಾರವಾದ ಅಭಿಮಾನ ಇರ್ತದೆ. ಅದ್ರ ಬಗ್ಗೆ ಎಳ್ಳಷ್ಟು ನನ್ನ ಹೃದಯದಲ್ಲಿ ಇಲ್ಲ, ನನ್ನ ಮಾನಸಿಕವಾಗಿ ನಾನು ಅದನ್ನು ಚೇಂಜ್ ಮಾಡ್ಕೊಳ್ಳಲ್ಲ. ದೇವೇಗೌಡರ ನಂತರ ರಾಜಕಾರಣ ಏನು ನಡೀತೈತೆ JDS ಪಾರ್ಟಿಲಿ ಅಂತ ಅನ್ನೋದು ತಮಗೆಲ್ರಿಗೂ ಗೊತ್ತು. ಇದೇ ಹೋಟ್ಲಲ್ಲಿ ನನ್ನನ್ನು ಎಕ್ಸ್ಪೆಲ್ ಮಾಡಿದ್ರು. ನಾನು JDS ಪಕ್ಷದ ನಗರಾಧ್ಯಕ್ಷನಾಗಿದ್ದೆ. ಇದೇ ಹೋಟ್ಲಲ್ಲಿ ನನಗೆ ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡಿದ್ರು. ನಗರಾಧ್ಯಕ್ಷನಿಗೆ ಅದು ತಿಳಿಸ್ದೆ. ಹಾಗಾಗಿ ಅಲ್ಲಿ ನಡೀತಾ ಇರುವಂಥ ಆ ನಾಯಕತ್ವದ ಏನು ನಡೀತಾ ಐತೆ ಇವತ್ತು, ಅದನ್ನು ಇಡೀ ರಾಜ್ಯದ ಜನತೆ ನೋಡ್ತಾವ್ರೆ. ನಮ್ಮ ಸಮುದಾಯದವರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಅದನ್ನು.
ಸರ್, BJP ಯ ಪ್ರಮುಖ ನಾಯಕರುಗಳೆಲ್ಲನೂ Congress ಸೇರ್ಪಡೆ ಆಗ್ತಾ ಇದ್ದಾರೆ. ಕೋಟೆ ಶಿವಣ್ಣ ಅವರಿರ್ಬೋದು, ಮತ್ತೆ ಮೂಡ ಮಾಜಿ ಅಧ್ಯಕ್ಷರು ರಾಜೀವ್.
ನಿಜ BJP, JDSನವರು, BJPಯವರು ಎಲ್ಲರನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ನಾಯಕತ್ವವನ್ನು ಒಪ್ಪಿ siddaramaiah ನವರು ಮತ್ತು DK Shivkumar ಅವ್ರಿಗೆ ಕೌಂಟ್ರು ಕೊಡುವಂಥ ವಿರೋಧ ಪಕ್ಷದಲ್ಲಿ ಒಬ್ಬನೇ ಒಬ್ಬ ನಾಯಕನು ಕಣ್ಣು ಕಾಣಲ್ಲ. ಅದನ್ನು ನೀವೆಲ್ಲ ಇಡೀ ರಾಜ್ಯ ಜನತೆ ನೋಡ್ತಾ ಇದ್ದೀರಿ. ಇವತ್ತು DK Shivkumar ಅವರು KPCC ಅಧ್ಯಕ್ಷರಾದ ಮೇಲೆ siddaramaiah ನವರ ವೈಯಕ್ತಿಕವಾದ ವರ್ಚಸ್ಸಿಂದ 136 ಸೀಟ್ನ ನಾವು ಗೆದ್ದಿದ್ದೀವಿ. siddaramaiah ನವರು ಮತ್ತು DK Shivkumar ಅವರು ಅಣ್ಣ ತಮ್ಮಂದಿರ ರೀತಿಯಲ್ಲಿ ಈ ರಾಜ್ಯ ಸರ್ಕಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ರಾಜ್ಯವನ್ನು ಸುಭದ್ರವಾಗಿಡಬೇಕು ಅಂತ ಅನ್ನೋದು ರೀತಿಯಲ್ಲಿ 5 ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮ ರಾಜ್ಯದ ಮಧ್ಯಮ ವರ್ಗದವರು ಮತ್ತು ಬಡಜನರು ಏನವ್ರೆ ಅವ್ರಿಗೆಲ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರವನ್ನು ರಚನೆ ಮಾಡಿ ನಡೆಸ್ತಾ ಇದ್ದಾರೆ. ಅದರಿಂದ ಇಡೀ ರಾಜ್ಯದ ಜನ ನಮ್ಮ Congress ಪಕ್ಷದ ಪರ
ಲೋಕಸಭಾ ಚುನಾವಣೆ ಕಳೆದ ನಂತರನೂ ಈ ಗ್ಯಾರಂಟಿ ಹಾಗೆ ಕಂಟಿನ್ಯೂ ಆಗುತ್ತಾ ಸರ್?
1000% ಇರ್ತಿದ್ರಿ. ಈ ಸೂರ್ಯಚಂದ್ರ ಎಷ್ಟು ಸಾಕ್ಷಿನೋ ಅಷ್ಟೇ ಸತ್ಯ. ಲೋಕಸಭಾ ಚುನಾವಣೆಯಲ್ಲಿ ಏನೇ ರಿಸಲ್ಟ್ ಬಂದ್ರೂ 5 ಗ್ಯಾರಂಟಿಗಳನ್ನ ನುಡಿದಂತೆ ನಡೆಯುವಂಥ ನಾಯಕರುಗಳು ಯಾರು ಇದ್ದರೆ ರಾಜಕಾರಣದಲ್ಲಿ, ಅದು Congress ಪಕ್ಷದಲ್ಲಿರೋ ನಾಯಕರುಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. 15 ಲಕ್ಷ ಒಬ್ಬೊಬ್ರ ಅಕೌಂಟ್ಗೆ ಹಾಕಿಸ್ತೀನಿ, ಬ್ಲ್ಯಾಕ್ ಮನಿ ತರಿಸ್ತೀನಿ, ಅದು ತರಿಸ್ತೀನಿ ಈಗ ಹೇಳ್ತಿದ್ರು Modi ಯವರು ಮೈಸೂರಿಗೆ ಬಂದು ಹೆಣ್ಮಕ್ಳನ್ನ ಲಕ್ಷಾಧಿಪತಿನ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು Modi ಯವರು. ಅವ್ರು ಹೇಳೋದೆಲ್ಲ ಸುಳ್ಳು. 10 ವರ್ಷದಿಂದ ಅವ್ರು ಏನು ಹೇಳೋರೆ ಅದೆಲ್ಲವೂ ಸುಳ್ಳೆ. ಇನ್ನೂ ಆ ಸುಳ್ಳನ್ನ ಪುನರಾವರ್ತನೆ ಮಾಡ್ತಾರೆ. ಜನ ಅದನ್ನು ಕೇಳೋದಕ್ಕೆ ತಯಾರಿಲ್ಲ. ಜನ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾರೆ.
ಯಾವೊಂದು ಅಜೆಂಡಾ ಇಟ್ಕೊಂಡು ಮತಯಾಚನೆ ಮಾಡ್ತಾ ಇದ್ದೀರಾ ಸರ್? ಹಾಗೂ ಮತದಾನದ ಬಗ್ಗೆ ಒಂದು ಜಾಗೃತಿ.
ನಾವು 9 ತಿಂಗಳಿಂದ ಸರ್ಕಾರ ರಚನೆ ಆದಮೇಲೆ, ನಮ್ಮ Congress ಪಕ್ಷದ ಸರ್ಕಾರ ರಚನೆ ಆದಮೇಲೆ ನಾವು ಸಾಮಾನ್ಯ ಜನರಿಗೆ ಬಿಲೋ ಪಾವರ್ಟಿ ಇರುವಂಥ ಕುಟುಂಬಗಳಿಗೆ ಏನು ಸಹಕಾರವನ್ನು ಕೊಟ್ಟಿದ್ದೀವಿ. ಮತ್ತು ನನ್ನ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಬಂದಾಗ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ 900 ಕೋಟಿ ರೂಪಾಯಿ ನನಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗ್ರ್ಯಾಂಟ್ನ ಕೊಟ್ಟಿದ್ದಾರೆ ಅಭಿವೃದ್ಧಿ ಮಾಡೋದಕ್ಕೆ. ಕಾಲೇಜ್ಗಳು ಎಜುಕೇಷನ್ ವಿಚಾರವಾಗಿರ್ಬೋದು, ಹೆಲ್ತ್ ವಿಚಾರವಾಗಿರ್ಬೋದು, ಮತ್ತು ಏನು ಮೂಲಭೂತ ಸೌಕರ್ಯಗಳನ್ನ ಕೊಡುವಂಥದ್ದು ಇರ್ಬೋದು, ಅದೆಲ್ಲದಕ್ಕೂ ಸೇರಿ 900 ಕೋಟಿ ರೂಪಾಯಿನ ಗ್ರಾಂಟ್ ಕೊಟ್ಟಿದ್ದಾರೆ siddaramaiah ನವರು. ಅದೆಲ್ಲವನ್ನು ಜನ ಗಮನಿಸ್ತಾ ಇದ್ದಾರೆ. ಅದನ್ನು ನೋಡಿ Congress ಪಕ್ಷಕ್ಕೆ ಮತವನ್ನು ಕೊಡ್ತಾರೆ. ನಾವು ಅದನ್ನು ಮುಂದೆ ಇಟ್ಕೊಂಡೆ ಮತವನ್ನು ಕೇಳ್ತಾ ಇರೋದು ನಾವು. ನನ್ನ ಚುನಾವಣೆ ಸಮಯದಲ್ಲಿ ಹೆಚ್ಚು ಕಡಿಮೆ ನನ್ನ ಕ್ಷೇತ್ರದ ಮೇಲೇ ಹೋಗ್ಬೇಕು, ಅವ್ರು ಎಲ್ಲೇ ಹೋಗ್ಬೇಕಾದ್ರೂ ಮೈಸೂರು ಕಡೆಗೆ ಬಂದಾಗ 9 ಬಾರಿ ಬಂದರು, 2 ಬಾರಿ ರೋಡ್ ಶೋ ಮಾಡಿದ್ರು. ಜನ ಅದಕ್ಕೆ ವಿರುದ್ಧವಾಗಿ ಮತ ಕೊಟ್ಟು ನನ್ನ ಗೆಲ್ಲಿಸ್ಲಿಲ್ವೇ? ಅದೇ ಉತ್ತರ.
ನಮ್ಮ ವಾಹಿನಿಯ ಪರವಾಗಿ ಮತದಾರರಲ್ಲಿ ಏನೊಂದು ಮನವಿ ಮಾಡ್ಕೊಳ್ತೀರಾ ಸರ್?
ಎಲ್ಲ ನನ್ನ ಮೈಸೂರು ಮತ್ತು ಕೊಡಗಿನ ಲೋಕಸಭಾ ಕ್ಷೇತ್ರದ ಮತಬಂಧವ್ರನ್ನ ಕೈ ಮುಗಿದು ಬೇಡ್ಕೊಳ್ತೀನಿ ನಾನು. ಒಬ್ಬ ಸಾಮಾನ್ಯ ವ್ಯಕ್ತಿನ Congress ಪಕ್ಷ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದೆ. ಅವ್ರನ್ನ ಗೆಲ್ಲಿಸ್ಕೊಡುವಂಥ ಕೆಲಸನ ದಯವಿಟ್ಟು ಮಾಡಿ. ನಾವು ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ 8 ಕಾನ್ಸ್ಟಿಟ್ಯೂನ್ಸಿಲಿ 5 ಜನ MLAಗಳು ನಾವು Congress ಪಕ್ಷದವರಿದ್ದೀವಿ. ನಾವು MLAಗಳು, ಅವ್ರ ಜೊತೆಗೆ ಒಬ್ಬ MPನೂ ಸೇರಿಕೊಂಡ್ರೆ ನಾವಿನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಿ. ನಮ್ಮ ಅಭ್ಯರ್ಥಿಗೆ ನೀವು ಹೆಚ್ಚಿನ ಮತವನ್ನು ಕೊಟ್ಟು ಗೆಲ್ಲಿಸುವಂಥ ಕೆಲಸನ ಮಾಡಬೇಕು. ನಿಮ್ಮ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಅಭ್ಯರ್ಥಿ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮಗಳ ಮೇಲೆ ಇರಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ.
ಸರ್, Congress ಇಂದ ಹೋಗಿದ್ದಂಥ JDSಗೆ ಏನು ಮಡಿಕೇರಿಯಿಂದ ಸ್ಪರ್ಧೆ ಮಾಡಬೇಕಾಗಿತ್ತು ನಮ್ಮ.